ಒಂದ್ ಕಡೆ ತಿರುಪತಿ ತಿಮ್ಮಪ್ಪನ ಶುದ್ಧೀಕರಣ ಕಾರ್ಯ ಕೂಡ ನಡೀತಾ ಇದೆ, ಜೊತೆಗೆ ಅಲ್ಲಿನ ಅರ್ಚಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಲಡ್ಡನ್ನ ಮಾತ್ರ ಸೇಲನ್ನ ಮಾಡಬಾರದು ಎನ್ನುವಂಥದ್ದು ಕೂಡ ಇಲ್ಲಿ ಇವರ ನಿಲುವಾಗಿರುವಂಥದ್ದು. ಜೊತೆಗೆ ನಮ್ಮ ಪ್ರತಿನಿಧಿ ರಂಜಿತ್ ಶಿರಿಯಾರ್ ಕೂಡ ಆ ಅರ್ಚಕರನ್ನ ಮಾತನಾಡಿಸಿದ್ದಾರೆ. ಬನ್ನಿ, ಹಾಗಾದ್ರೆ ಅರ್ಚಕರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಒಂದು ಕಡೆಯಲ್ಲಿ ಶಾಂತಿ ಯಾಗಗಳು ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಶ್ರೀ ಪೀಠದಲ್ಲಿ ಅಥವಾ ಶ್ರೀಪತಿಗೆ ವಿಶೇಷವಾದಂಥ ಶಾಂತಿ ಯಾಗದ ಜೊತೆಗೆ ಆ, ಶ್ರೀಗಳು ಕೂಡ ಆಗಮಿಸ್ತಿರುವಂಥ ಆಗಮ ಶಾಸ್ತ್ರಜ್ಞ ಸುಮಾರು ಮೂರು ಶಾಸ್ತ್ರಜ್ಞರಿದ್ರೆ, ಇನ್ನು ಅರ್ಚಕರಾದಿಯಾಗಿ ಎಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಕೈಸಾ ಚಲ್ರಾ ಸರ್ ಪೂಜಾಪುರ
ಸ್ವಾಮಿ ಸ್ವಾಮಿ
ಶುದ್ಧೀಕರಣ ಕಾರ್ಯ ಚಲ್ರಾ ಶುದ್ಧೀಕರಣ ಚಲ ಹೋಗಯ ಪೂರ ಹೋಗಯ ಶುದ್ಧೀಕರಣ ಶುದ್ಧೀಕರಣ ಕರ ಹೋಗೆ. ಎಸ್, ಈ ಸಮಯದಲ್ಲಿ ಮಾತನಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಶ್ರೀಗಳು ಮಾತನಾಡ್ತಾ ಇಲ್ಲ. ಸದ್ಯಕ್ಕೆ ಶುದ್ಧೀಕರಣದ ಯಾಗಗಳು ನಡೀತಾ ಇದೆ ದೇವಸ್ಥಾನದಲ್ಲಿ ಗರ್ಭಗುಡಿಯ ಒಳಗಡೆ. ಅದಕ್ಕೆಲ್ಲವೂ ಕೂಡ ಈಗ ಒಂದು ಹಂತದಲ್ಲಿ ಅಂತಿಮ ಹಂತಕ್ಕೆ ಬಂದಿದೆ ಅನ್ನೋದು ಕೂಡ ಶ್ರೀಗಳು ಹೇಳ್ತಾ ಇದ್ರು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮಿ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, ತಿರುಮಲ.
tirupati laddu ವಿವಾದಕ್ಕೆ ಅರ್ಚಕರು ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಪಷ್ಟತೆ ಸಿಗುವ ತನಕ tirupati laddu ಬಳಸದಿರಲು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ರಾಜ್ಯದ ದೇಗುಲಗಳ ಕಲ್ಯಾಣೋತ್ಸವಗಳಲ್ಲಿ ಬಳಸದಿರಲು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮದುವೆ, ಗೃಹ ಪ್ರವೇಶಗಳಿಗೂ ಕೂಡ ಈ ಲಡ್ಡನ್ನ ಬಳಸಬಾರ್ದು ಎನ್ನುವಂತ ನಿರ್ಧಾರವನ್ನ ಈಗ ಅರ್ಚಕರು ತೆಗೆದುಕೊಂಡಿದ್ದಾರೆ. ಮತ್ತೊಂದೆಡೆ ನಂದಿನಿ ತುಪ್ಪ ಮಾತ್ರ ಬಳಸಬೇಕು, ಇದರಲ್ಲಿ ಬೇರೆ ತುಪ್ಪ ಮುಟ್ಟಲ್ಲ ಅಂತ ಈಗಾಗಲೇ ರಾಜ್ಯದ ಅರ್ಚಕರ ಸಂಘ ಹೇಳ್ತಾ ಇದೆ. ಯಾವುದೇ ಕಾರಣಕ್ಕೂ ನಂದಿನಿ ತುಪ್ಪವನ್ನ ಬಿಟ್ಟು ಬೇರೆ ಯಾವುದೇ ತುಪ್ಪವನ್ನ ನಾವು ಬಳಸೋದಿಲ್ಲ, ಅದು ಪರಿಶುದ್ಧವಾದಂತ ತುಪ್ಪ, ನಮ್ಮ ರಾಜ್ಯದಲ್ಲಿ ತಯಾರಾಗ್ತಾ ಇರುವಂತ ತುಪ್ಪ.
ಲಡ್ಡಿನ ವಿಚಾರವಾಗಿ ಇದೀಗ ತುಂಬಾ ಚರ್ಚೆಗಳಾಗ್ತಿದೆ. ಅದರಲ್ಲಿ ಕಬ್ಬಿನ ಕೊಬ್ಬಿನ ಅಂಶಗಳು ಇದೆ ಅಂತ ಒಂದು ಕಡೆ ಚಂದ್ರಬಾಬು ನಾಯ್ಡು ಅವರೊಂದು ಗಂಭೀರ ಆರೋಪ ಮಾಡಿದ್ರು. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಸಹ ಆ ಲಡ್ಡನ್ನ ಮುಟ್ಟದಂತೆ ಇದೀಗ ರಾಜ್ಯದ ಅರ್ಚಕರ ಸಂಘದವರು ಈಗ ನಿರ್ಧಾರ ಮಾಡಿದ್ದಾರೆ. ನಮ್ಮ ಜೊತೆಗೆ ರಾಜ್ಯದ ಅರ್ಚಕರ ಸಂಘದ ಅಧ್ಯಕ್ಷರಾದ K S K S N Dikshit ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಇದೀಗ ನೀವು ಸಹ ಒಂದು ನಿರ್ಧಾರ ಮಾಡಿದಿರಾ, ತಿರುಪತಿಯ ಲಡ್ಡನ್ನ ಮುಟ್ಟದಂತೆ ನೀವು ಸಹ ಏನೋ ಒಂದ್ ಕಡೆ ಬಹಿಷ್ಕಾರ ಮಾಡಲು ಮುಂದಾಗಿದ್ದಾರಾ, ಏನ್ ಸರ್ ವಿಷಯ ಅಂತ?
ಗುರುಭ್ಯೋ ನಮಃ. ನಮ್ಮ ಇಡೀ ಇಂಡಿಯಾದಲ್ಲೇ ಆಂಧ್ರ ಪ್ರದೇಶದಲ್ಲಿ ಪ್ರಸಿದ್ಧವಾದ ಒಂದು ವೆಂಕಟೇಶ್ವರ ದೇವಸ್ಥಾನ, ಅದು ಹೆಗಳ ಹೆಗ್ಗಳಿಕೆ ಇತ್ತು ದೇವಸ್ಥಾನ. ಅಂತ ಒಂದು ಪ್ರಸಿದ್ಧವಾದ ದೇವಸ್ಥಾನಕ್ಕೆ ಇತ್ತೀಚೆಗೆ ಅಲ್ಲಿನ ಮುಖ್ಯಮಂತ್ರಿ ಒಂದು ಆದೇಶ ಮಾಡಿದ್ರು. ಆ ಆದೇಶ ನೋಡಿ ಎಲ್ಲ ಗಾಬರಿ ಪಟ್ಕೊಂಡ್ಬಿಟ್ರು. ಏನಪ್ಪ ಇಂಥ ದೇವಸ್ಥಾನದಲ್ಲಿ ಇಂಥ ಪವಿತ್ರವಾದ ಪ್ರಸಾದಕ್ಕೆ ಇಂಥದ್ದೊಂದು ತೊಂದರೆ ತೊಂದರೆ ಬಂದ್ಬಿಟ್ಟಿದೆಯಲ್ಲ ಅಂದ್ಬಿಟ್ಟು ಎಲ್ಲ ಇಡೀ ರಾಜ್ಯನೇ ಇಂಡಿಯಾನೇ ಮನಸ್ಸು ನೋವಾಗುವಂಥ ಕೆಲಸ ಆಗೋಗ್ಬಿಟ್ಟಿದೆ. ಅದರಿಂದ ನಾವು ಏನು ಮಾಡ್ತಾಯಿದ್ದೀರಿ ಅಂತಂದರೆ, ಈಗ ಇಲ್ಲಿ ಬೆಂಗಳೂರಿನಲ್ಲಿ ಯಾವುದೇ ದೇವಸ್ಥಾನ ಕಲ್ಯಾಣೋತ್ಸವ ಆಗಲಿ, ಭಕ್ತರು ನೂರು ಲಾಡು ಇನ್ನೂರು ಲಾಡು ತೊಗೊಂಬರ್ತಾಯಿದ್ರು. ಮನೆ ಗೃಹ ಪ್ರವೇಶ ಆಗಲಿ ಲಾಡು ತೊಗೊಂಬರ್ತಾಯಿದ್ರು, ಒಂದು ಮುಂಜಿ ಆಗಲಿ ತೊಗೊಂಬರ್ತಾಯಿದ್ರು. ಮನೇಲಿ ಏನೇ ವಿಶೇಷ ಪೂಜೆ ಇದ್ದರೆ ತಿರುಪತಿ ಲಾಡು ಭಕ್ತರು ತೊಗೊಂಬರ್ತಾಯಿದ್ರು. ಅದನ್ನು ನಾವು ನೈವೇದ್ಯ ಮಾಡಿಬಿಟ್ಟು ಭಕ್ತರಿಗೆಲ್ಲ ಹಂಚ್ತಾ ಇದ್ರಿ. ಇದು ಬಂದ್ಬಿಟ್ಟು ಆಮೇಲೆ ಟಿ ಟಿ ಡಿ ನೋಡಿದ್ದೀರಾ ನೀವು? ಬೆಳಗ್ಗೆ ಹೊತ್ತು ಟಿ ಟಿ ಡಿ ಜನ ನಾಲ್ಕು ಗಂಟೆಗೆ ಹೋಗಿ ಕ್ಯೂ ನಿಂತ್ಕೊತಾ ಇದ್ರು. ಅಂಥ ಒಂದು ಪವಿತ್ರವಾದ ಯಾವುದೇ ಪ್ರಸಾದಕ್ಕೆ ಮಹತ್ವ ಇಲ್ಲ, ಈ ಪ್ರಸಾದಕ್ಕೆ ಮಹತ್ವ ಇದೆ. ಈ ಒಂದು ಪ್ರಸಾದಕ್ಕೆ ಯಾವುದೋ ಯಾರೋ ಕಿಡಿಗೇಡಿಯಲ್ಲಿ ಸೇರಿಕೊಂಡು ಒಂದು ಇದು ಮಾಡಿದ್ದಾರೆ ಅಂತ ನಮ್ಗೆ ಯಾವಾಗ ಮುಖ್ಯಮಂತ್ರಿ ಆದೇಶ ಮಾಡಿದ್ರು, ಕರ್ನಾಟಕ ದೇವಸ್ಥಾನಗಳ ಅರ್ಚಕರೆಲ್ಲ ನಾವು ಮಾತಾಡಿಕೊಂಡು ದಯವಿಟ್ಟು ಇನ್ನು ಅಲ್ಲಿಂದ ನಮಗೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬರೋವರೆಗೂ ಯಾರೂ ಲಾಡು ಮುಟ್ಟಬೇಡಿ, ಲಾಡು ತಂದರೂ ಕೂಡ ನೈವೇದ್ಯ ಮಾಡಿ ಅಂತ ಒಂದು ಆದೇಶ ಮಾಡಿದ್ದೀರಿ. ಇತ್ತೀಚೆಗೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ನಮ್ಮ ಮುಜರಾಯಿ ಇಲಾಖೆಗೆ ಒಂದು ಒಳ್ಳೆ ಆದೇಶ ಮಾಡಿದ್ದಾರೆ. ಪ್ರತಿಯೊಬ್ಬರು ಎ ಬಿ ಸಿ ದೇವಸ್ಥಾನದಲ್ಲಿ ದೀಪದಿಂದ ಹಿಡ್ಕೊಂಡು ಪ್ರಸಾದದಿಂದ ಹಿಡ್ಕೊಂಡು ನಂದಿನಿ ತುಪ್ಪ ಬಳಸಬೇಕು ಅಂತ ಆದೇಶ ಮಾಡಿದ್ದಾರೆ. ಅದರಂತೂ ನಾವು ಯಾರು ರಾಜ್ಯದಲ್ಲಿ ಅರ್ಚಕರು ಚಾಚು ತಪ್ಪದೆ ನಂದಿನಿ ತುಪ್ಪವನ್ನು ನಾವು ಬಳಸ್ತೀರಿ. ಈಗಾಗಲೇ ಭಕ್ತರಿಗೆ ನಾವು ಹೇಳ್ತಾ ಇದ್ದೀರಿ, ಪ್ರತಿಯೊಬ್ಬರು ದೇವಸ್ಥಾನ ಬರೋ ಭಕ್ತರು ನಂದಿನಿ ತುಪ್ಪ ತೊಗೊಂಬನ್ನಿ, ಬೇರೆ ತುಪ್ಪ ತೊಗೊಂಬಂದ್ರೆ ನಾವು ಮುಟ್ಟಲ್ಲ ಅಂತ ಕೂಡ ಎಲ್ಲ ಭಕ್ತರು ಸಹ ಹೇಳಿದ್ದೀರಿ.
ಸರ್, ಈಗ ಈಗ ಈ ಒಂದು ಮುಖ್ಯಮಂತ್ರಿಗಳೇ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಇಲ್ಲಿ ಕಲ್ಯಾಣೋತ್ಸವ ಕಲ್ಯಾಣೋತ್ಸವಕ್ಕೆ ಮತ್ತು ಗೃಹ ಪ್ರವೇಶಕ್ಕೆ ತಿರುಪತಿ ಲಡ್ಡು ತಂದ್ರೆ ತಂದ್ರೆ ಪೂಜಾ ಪುನಸ್ಕಾರ ನಡೀತಿತ್ತು. ಈಗ ಆ ಲಡ್ಡು ತಂದ್ರೆ ನೀವು ಪೂಜೆ ಮಾಡಲ್ವಾ, ಹೇಗೆ ಸರ್ ಅಂತ?
ಇಲ್ಲ, ಖಂಡಿತ ಇಲ್ಲ. ಈಗ ಅಲ್ಲಿಂದ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಸಿಗ್ಬೇಕು ನಮಗೆ. ಆಂಧ್ರ ಸ್ಟೇಟಿಂದ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬೇಕು. ಇಲ್ಲಿ ಸನ್ಮಾನ್ಯ ಮುಜರಾ ಸಚಿವರು ಹೇಳಬೇಕು. ಅದು ಅಲ್ಲಿಂದ ಮುಜರಾ ಸಚಿವರು ಹೇಳೋವರೆಗೂ ನಮ್ಗೆ ಅರ್ಚಕರಿಗೆಲ್ಲ ಆದೇಶ ಬಂದಿದೆ. ಅದರಿಂದ ಯಾರು ತಂದರೂ ಕೂಡ ನಾವು ಮುಟ್ಟೋದಿಲ್ಲ, ನೈವೇದ್ಯ ಕೂಡ ಮಾಡೋದಿಲ್ಲ. ತಿರುಪತಿ ಲಡ್ಡು ಬಂದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಸಿಗ್ಬೇಕು ನಮಗೆ. ಆ ಕೊಬ್ಬಿನ ಅಂಶ ಇಲ್ಲ ಅಂದ್ಬಿಟ್ಟು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಸಿಕ್ಕೋವರೆಗೂ ನಾವು ಇಲ್ಲೇ ಅದನ್ನು ಮುಟ್ಟಲ್ಲ, ವಿತರಣೆ ಮಾಡಲ್ಲ.
ಸರ್, ಈಗ ಖಾಸಗಿ ಒಂದು ಲ್ಯಾಬಲ್ಲಿ ಕಬ್ಬಿನ ಅಂಶ ಇರೋದು ಗೊತ್ತಾಗಿದೆ. ಈಗ ಸರ್ಕಾರದಿಂದ ಒಂದು ತನಿಖೆ ಆಗ್ಬೇಕಾಗತ್ತೆ. ಅಲ್ಲಿ ಏನಾದರೂ ಈ ಥರ ಒಂದು ಆ ತುಪ್ಪ ಹಾಕಿದ್ರು, ಪ್ರಾಣಿಯ ಕೊಬ್ಬಿನ ತುಪ್ಪ ಹಾಕಿದ್ರು ಅಂದ್ರೆ ಸರ್ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಏನಾದರೂ ಅಂತ?
ಖಂಡಿತ ಇರುತ್ತೆ. ಅದೇನೋ ಒಂದು ಆ ಥರ ಅಚಾತುರ್ಯ ಬಂದರೆ ನಮ್ಮದು ಅರ್ಚಕರದೆಲ್ಲ ಹೋರಾಟ ಇದ್ದೇ ಇರುತ್ತೆ. ಇವಾಗ ದೇವಸ್ಥಾನಗಳಲ್ಲಿ ಅಲಸ ಬನಶಂಕರಿ ಇರ್ಬೋದು, ಕೋಟೆಂಕಸ್ವಾಮಿ ದೇವಸ್ಥಾನ ಇರ್ಬೋದು, ಎಲ್ಲ ಕಡೆ ನಾವು ಒಂದು ವಾರಕ್ಕೊಂದ್ಸಲ ಪ್ರತಿ ವಾರಕ್ಕೊಂದ್ಸಲ ಚೆಕ್ ಮಾಡ್ತಾ ಇದ್ದಾರೆ ಪ್ರಸಾದಗಳು. ಈಗ ನಾವು ದಿವಸ ಪುಳಿಯೋಗರೆ, ಪೊಂಗಲ್ಲು, ಚಿತ್ರಾನ್ನ ಎಲ್ಲ ಮಾಡ್ತಾ ಇದ್ದೀರಿ. ಈ ಪ್ರಸಾದಕ್ಕೆಲ್ಲ ನಮಗೆ ಇಲಾಖೆ ಆದೇಶ ಮಾಡಿದೆ, ಇದನ್ನು ವಾರಕ್ಕೊಂದ್ಸಲ ಚೆಕ್ ಮಾಡಿಸಿ ನೀವು ಕೊಡಬೇಕು ಅಂತ ಆದೇಶ ಮಾಡಿದೆ. ಆ ಚ ಆ ಒಂದು ಚೆಕ್ ಮಾಡ್ತಾ ಇರೋದ್ರಿಂದ ಅದನ್ನೇ ನಾವೆಲ್ಲ ರಾಜ್ಯದ ಅರ್ಚಕರು ಪರಿಪಾಲನೆ ಮಾಡ್ತಾ ಇದ್ದೀರಿ.
ಸರ್, ಈಗ ಈ ಭಕ್ತಾದಿಗಳು ತುಂಬಾ ತುಪ್ಪ ತರ್ತಾರೆ. ಈಗ ನಂದಿನಿ ತುಪ್ಪ ತಂದ್ರೆ ಮಾತ್ರ ನೀವು ಅದನ್ನ
ಖಂಡಿತ ಖಂಡಿತ ಖಂಡಿತ. ಈಗಾಗಲೇ ಬರೋ ನಾವು ಹೆಂಗಸ್ರಿಗೆ ಹೇಳ್ತಾ ಇದ್ದೀರಿ, ಪಾಪ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀರಿ, ತ ಯಾವುದೋ ಬೇರೆ ತುಪ್ಪ ತೊಗೊಂಬರ್ತಾರೆ, ಅವ್ರನ್ನ ಔಸ್ ಕೊಟ್ಬಿಡ್ತಾ ಇದ್ದೀರಿ, ಇದು ಮುಟ್ಟಲ್ಲಮ್ಮ, ಇದು ನಮ್ಮ ಇದು ದೇವರಿಗೆ ನಾವು ಬೇಜಾರು ಮಾಡ್ಕೋಬೇಡಿ, ನಂದಿನಿ ತುಪ್ಪ ತೊಗೊಂಬನ್ನಿ, ನೀವು ಐವತ್ತು ಗ್ರಾಮ್ ತೊಗೊಂಬನ್ನಿ, ನೂರು ಗ್ರಾಮ್ ತೊಗೊಂಬನ್ನಿ, ಹತ್ತು ಗ್ರಾಮ್ ತುಪ್ಪ ತೊಗೊಂಬನ್ನಿ, ಅದನ್ನೇ ನಾವು ದೇವ್ರ ದೀಪಕ್ಕೆ ಹಾಕ್ತೀರಿ, ಪ್ರಸಾದಕ್ಕೆ ಹಾಕ್ತೀರಿ, ಬೇರೆ ಯಾವುದು ಮುಟ್ಟಲ್ಲ ಅಂತ ಈಗಾಗಲೇ ಎಲ್ಲ ದೇವಸ್ಥಾನದಲ್ಲಿ ನಾವು ಪ್ರಚಾರ ಮಾಡಿದ್ದೀರಿ, ಎಲ್ಲ ಹೆಣ್ಮಕ್ಳಿಗೂ ನಾವು ಹೇಳ್ತಾ ಇದ್ದೀರಿ.
Okay sir, thank you sir. Yes sir, ಇದಿಷ್ಟು ಕರ್ನಾಟಕ ರಾಜ್ಯ ಅರ್ಚಕರ ಸಂಘದ ಅಧ್ಯಕ್ಷರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic Kannada, ಬೆಂಗಳೂರು.
ನಮಸ್ಕಾರ, ನೀವು ನೋಡ್ತಿದ್ರ republic Kannada, ನಾನು ನಿಕೇಶ್ ಕೊಠಾರಿ. ಇವತ್ತು ರಿಪಬ್ಲಿಕ್ ಕನ್ನಡಕ್ಕೆ ಒಂದು ವರ್ಷ ಆಯ್ತು. ಪ್ರಿಯ ವೀಕ್ಷಕ ಬಂಧುಗಳು ಕೂಡ ಅಷ್ಟೇ ಸಹಕಾರ ಸಪೋರ್ಟ್ ಅನ್ನ ಮಾಡಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು. ಜೊತೆ ಜೊತೆಗೆ ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಲ್ಲಿ ಸಾಕಷ್ಟು ಸದ್ದು ಸುದ್ದಿ ಆಗ್ತಾ ಇರುವಂತದ್ದು ಲಡ್ಡುವಿನಲ್ಲಿ ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಬಳಸಿದ್ದಾರೆ ಎನ್ನುವಂಥ ವಿಚಾರ. ಇವತ್ತು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ತಿರುಪತಿ ದೇವಸ್ಥಾನವನ್ನ ಶುದ್ಧಿಗೊಳಿಸಲಾಯಿತು. ಬನ್ನಿ, ಹಾಗಾದ್ರೆ ಯಾವ ರೀತಿಯಾಗಿ ಶುದ್ಧಿಗೊಂಡಿರುವಂತದ್ದು ಎಲ್ಲದರ ಬಗ್ಗೆ ಕಂಪ್ಲೀಟ್ ಒಂದು ವರದಿ ಇದೆ, ನೋಡ್ಕೊಂಡು ಬರೋಣ.
ತಿರುಪತಿ ತಿಮ್ಮಪ್ಪನ ಲಡ್ಡು ಕೋಲಾಹಲ. ತಿಮ್ಮಪ್ಪನ ದೇಗುಲದಲ್ಲಿ ಶುದ್ಧೀಕರಣ ಕಾರ್ಯ. ತಿರುಪತಿ ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ, ಸಂಕಟ ನಿವಾರಕ ಈ ವೆಂಕಟರಮಣ. ತಿರುಪತಿ ತಿಮ್ಮಪ್ಪನ ದೇಗುಲ ಎಷ್ಟು ಪ್ರಸಿದ್ಧವೋ ಇಲ್ಲಿ ಸಿಗುವ ಲಡ್ಡು ಪ್ರಸಾದ ಅಂದ್ರೆ ಕೂಡ ಅಷ್ಟೇ ಪ್ರಸಿದ್ಧಿ. ಆದ್ರೆ ಅದೇ ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು, ಮೀನಿನ ಎಣ್ಣೆ ಸೇರಿಸಲಾಗ್ತಾ ಇತ್ತು ಅನ್ನೋ ಸುದ್ದಿ ಭಕ್ತರನ್ನ ಕೆರಳಿ ಕೆಂಡವಾಗಿಸಿದೆ. ತಿಮ್ಮಪ್ಪನ ಭಕ್ತರು ಒಂದೆಡೆ ಆಘಾತಗೊಂಡಿದ್ರೆ ಮತ್ತೊಂದು ಕಡೆ ಅರ್ಚಕರು ಆಕ್ರೋಶಗೊಂಡಿದ್ದಾರೆ. ಇದನ್ನೆಲ್ಲ ಈಗ ಟಿಟಿಡಿ ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದು, ಈಗ ತಿಮ್ಮಪ್ಪನ ದೇವಸ್ಥಾನ ಶುದ್ಧೀಕರಣ ಕಾರ್ಯ ನಡೆಸಿದೆ. ತಿರುಪತಿಯಲ್ಲಿ ತಿಮ್ಮಪ್ಪನ ದೇಗುಲ ಶುದ್ಧೀಕರಣ ನಡೆಸಲಾಗಿದ್ದು, ಅಪವಿತ್ರತೆ ಕಳಂಕ ತೊಳೆಯೋದಕ್ಕೆ ಟಿಟಿಡಿ ದಿಟ್ಟ ನಡೆಯಿಟ್ಟಿದೆ. ಅನ್ನ ಪ್ರಸಾದ, ಲಡ್ಡು ತಯಾರಿಕೆ ಸ್ಥಳದಲ್ಲೂ ಸಂಪ್ರೋಕ್ಷಣೆ ಮಾಡಲಾಗಿದೆ.
ತಿರುಪತಿ ತಿಮ್ಮಪ್ಪನ ಗರ್ಭಗುಡಿಯ ಒಳಗಡೆ ಶುದ್ಧೀಕರಣಕ್ಕಾಗಿ ಯಾಗ ಹೋಮ ಅದೆಲ್ಲವನ್ನ ಮುಗಿಸಿ ಈಗ ಅರ್ಚಕರು ಹೊರಗಡೆ ಬರ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಅರ್ಚಕರು ಹೊರಗಡೆ ಬರ್ತಾ ಇದ್ದಾರೆ. ಎಲ್ಲ ಯಾಗವನ್ನ ಮುಗಿಸಿ ಅರ್ಚಕರು ಹೊರಗಡೆ ಬರ್ತಾ ಇರುವಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಆ ಮೂಲಕ ಶುದ್ಧೀಕರಣದ ಕಾರ್ಯ ಬೆಳಿಗ್ಗೆ ಆರು ಗಂಟೆಗೆ ಆರಂಭ ಆದ್ರೆ ಹತ್ತು ಗಂಟೆಗೆ ಮುಗಿದಿದೆ. ಈಗ ಹನ್ನೊಂದು ಗಂಟೆ ಆಗಿದೆ. ಈಗ ಶುದ್ಧೀಕರಣದ ಎಲ್ಲ ಕಾರ್ಯವೂ ಕೂಡ ಸ್ಥಳ ಶುದ್ಧೀಕರಣ, ವಾಸ್ತು ಶುದ್ಧೀಕರಣ, ಹಾಗೆ ಆ, ಲಡ್ಡು ಲಡ್ಡು ತಯಾರಾಗುವಂತ ಜಾಗದಲ್ಲೂ ಕೂಡ ಶುದ್ಧೀಕರಣವನ್ನೆಲ್ಲವನ್ನ ಮಾಡಲಾಗಿದೆ. ಆ, ಗೋವಿನ ಗಂಜಲು ಸೇರಿದಂತೆ ತುಪ್ಪ ಹಾಗೆ ಎಲ್ಲವನ್ನು ಕೂಡ ಪಂಚಗವ್ಯವೆಲ್ಲವನ್ನು ಕೂಡ ಪ್ರೋಕ್ಷಣೆ ಮಾಡಿ ಈಗ ಅರ್ಚಕರು, ಆಗಮ ಶಾಸ್ತ್ರಜ್ಞರು ಸೇರಿದಂತೆ ಅರ್ಚಕರೆಲ್ಲರೂ ಕೂಡ ಹೊರಗಡೆ ಬಂದು ಪ್ರಾಂಗಣದಲ್ಲಿ ಪ್ರಾಂಗಣದಲ್ಲಿ ಶುದ್ಧೀಕರಣವನ್ನ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀರಿ.
ಸಂಪ್ರೋಕ್ಷಣೆಗೂ ಮುನ್ನ ಶಾಂತಿ ಹೋಮ. ಇನ್ನು ದೇಗುಲದಲ್ಲಿ ಶುದ್ಧೀಕರಣ ಸಂಪ್ರೋಕ್ಷಣೆಗೂ ಮುನ್ನ ಶಾಂತಿ ಹೋಮ ನಡೆಸಲಾಯಿತು. ಹೇಗಿತ್ತು ಶಾಂತಿ ಹೋಮ? ದೇವಾಲಯದ ಮುಖ್ಯ ಅರ್ಚಕರಿಂದ ಶಾಂತಿ ಹೋಮ. ಹಸುವಿನ ತುಪ್ಪ ಬಳಸಿ ಹೋಮ ಮಾಡಿದ ಅರ್ಚಕರು. ಹೋಮ ನಡೆಯುವ ವೇಳೆ ಅರ್ಚಕರಿಂದ ಮಂತ್ರಜಪ. ದೇವಾಲಯಕ್ಕೆ ಆಗಿರೋ ಕಳಂಕ ದೂರಕ್ಕೆ ಮಂತ್ರಜಪ. ಹಸುವಿನ ಹಾಲು, ಗಂಜಲ, ತುಪ್ಪದಿಂದ ದೇವಾಲಯದ ಶುದ್ಧಿ. ಟಿಟಿಡಿ ಇಒ ಶ್ಯಾಮಲಾರಾವ್ ನೇತೃತ್ವದಲ್ಲಿ ಹೋಮ. ಬಂಗಾರಬಾವಿ ಯಾಗ ಶಾಲೆಯಲ್ಲಿ ಹೋಮ ಹವನ. ಆಗಮ ಶಾಸ್ತ್ರಜ್ಞರ ಸಲಹೆ ಮೇರೆಗೆ ಹೋಮ ಕಾರ್ಯ. ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿ ಕೊಬ್ಬು ಕಲಬೆರಕೆ ವಿವಾದ ದಿನೇ ದಿನೇ ಹೊಸ ಹೊಸ ಸ್ವರೂಪ ಪಡೆದುಕೊಳ್ತಿದೆ. ಇದರ ಮಧ್ಯೆಯೂ ವೆಂಕಟೇಶ್ವರನ ದರ್ಶನಕ್ಕೆ ಅಪಾರ ಭಕ್ತ ಗಣ ಹರಿದು ಬರ್ತಿದೆ. ರಂಜಿತ್ ಶಿರಿಯಾರ್, republic Kannada, tirupati.
ಹಾಗಾದ್ರೆ ತಿರುಪತಿ ತಿಮ್ಮಪ್ಪನ ಶುದ್ಧೀಕರಣ ಕಾರ್ಯ ಹೇಗೆ ನಡೀತಾ ಇದೆ? ಲಡ್ಡು ಲಡಾಯಿ ಶುರುವಾದಾಗಿನಿಂದ ಅಲ್ಲೂ ಕೂಡ ನಿಮ್ಮ republic Kannada ಮೆಗಾ ಕವರೇಜ್ ಅನ್ನ ಮಾಡ್ತಾ ಇದೆ. ಶುದ್ಧೀಕರಣ ಕಾರ್ಯದ ಬಗ್ಗೆಯೂ ಕೂಡ ನಮ್ಮ ಪ್ರತಿನಿಧಿ ರಂಜಿತ್ ಶಿರಿಯಾರಲ್ಲಿ ಸಂಪೂರ್ಣವಾದಂತಹ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ತಿರುಪತಿ ತಿಮ್ಮಪ್ಪನ ಭಕ್ತರಲ್ಲಿ ಮೂಡಿರುವಂತ ಆತಂಕ ತಿರುಪತಿಯ ಲಡ್ಡುವಿನಲ್ಲಿ ಕಲಬೆರಕೆ ಆಗಿದೆ. ದನದ ಮಾಂಸದ ಕೊಬ್ಬು, ಹಂದಿಯ ಮಾಂಸದ ಕೊಬ್ಬು ಇವೆಲ್ಲವೂ ಕೂಡ ಕಲಬೆರಕೆ ಆಗಿದೆ ಅನ್ನುವ ವಿಚಾರ ಯಾವಾಗ ದೊಡ್ಡ ಮಟ್ಟದಲ್ಲಿ ದೇಶದಾದ್ಯಂತ ಸಂಚಲನಕ್ಕೆ ಕಾರಣ ಆಯಿತು, ತಿಮ್ಮಪ್ಪನ ಭಕ್ತರಲ್ಲಿ ಆತಂಕ ಮೂಡಿತ್ತು. ಹೀಗಾಗಿ ಆಂಧ್ರ ಪ್ರದೇಶದ ಸರ್ಕಾರದ ಒಂದಿಷ್ಟು ಸಲಹೆಯ ಮೇರೆಗೆ ಟಿ ಟಿ ಡಿಯ ನಿರ್ಧಾರದಂತೆ ಶುದ್ಧೀಕರಣದ ಕಾರ್ಯ ನಡೀತಾ ಇದೆ. ಶುದ್ಧೀಕರಣದ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂಥ ಟಿ ಟಿ ಡಿಯ ಸಿಬ್ಬಂದಿಗಳನ್ನ ಗಮನಿಸ್ತಾ ಇದ್ದೀರಿ. ಸಂಪೂರ್ಣವಾಗಿ ದೇವಸ್ಥಾನದ ಮುಂದಿರುವಂಥ ಈ ಕಂಬಿಗಳನ್ನ ಶುದ್ಧಿ ಮಾಡುವ ಮೂಲಕ ಗರ್ಭಗುಡಿಯ ಒಳಗೆ ಮತ್ತೆ ಹೊರಗೆ ಶುದ್ಧಿ ಕಾರ್ಯವನ್ನ ಮಾಡ್ತಾ ಇರುವಂತ ಸಿಬ್ಬಂದಿಯನ್ನ ಗಣ ಗಮನಿಸ್ತಾ ಇದ್ದೀರಿ. ನಿನ್ನೆಯಿಂದಲೂ ಕೂಡ ಶುದ್ಧೀಕರಣದ ಕಾರ್ಯ ಈ ಪ್ರಾಂಗಣದ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ಹೊರಗಡೆ ಇರುವಂತ ಪ್ರಾಂಗಣದಲ್ಲಿ ಶುದ್ಧೀಕರಣದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿರುವಂತ ಆ, ತಾಮ್ರದ ಕಂಬಿಗಳನ್ನ, ಹಿತ್ತಾಳೆಯ ಕಂಬಿಗಳನ್ನ ಒರೆಸುವ ಮೂಲಕ ಶುದ್ಧೀಕರಣದ ಕಾರ್ಯದಲ್ಲಿ ತೊಡಗಿರುವಂತ ಸಿಬ್ಬಂದಿಯನ್ನ ಗಮನಿಸ್ತಾ ಇದ್ದೀರಿ. ಅದರಲ್ಲಿ ಗರ್ಭಗುಡಿಯ ಒಳಗಡೆಯ ಶುದ್ಧೀಕರಣವೂ ಕೂಡ ನಡೀತಾ ಇದೆ. ಹಾಗೆ ಸ್ಥಳ ಶುದ್ಧೀಕರಣವೂ ಸೇರಿದಂತೆ ವಾಸ್ತು ಶುದ್ಧಿಯೂ ಸೇರಿದಂತೆ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ದೇವಸ್ಥಾನದ ಒಳಗಡೆ ಬಂಗಾರ ಬಾವಿಯಲ್ಲಿ ನಡೀತಾ ಇದೆ. ಸದ್ಯಕ್ಕೆ ಶ್ರೀಮಠಕ್ಕೆ ಬರುವಂತ ಶ್ರೀಪತಿಯ ಭಕ್ತರು ಆತಂಕದಲ್ಲಿದ್ದಾರೆ. ಆ ಆತಂಕವನ್ನ ದೂರ ಮಾಡೋದಕ್ಕೆ ಈಗ ಟಿ ಟಿ ಡಿ ಆಡಳಿತ ಮಂಡಳಿ ಇಂಥದ್ದೊಂದು ತೀರ್ಮಾನಕ್ಕೆ ಬಂದಿದೆ. ಅದೇ ರೀತಿಯಾಗಿ ಆ ಶುದ್ಧೀಕರಣದ ಕಾರ್ಯ ಯಾಗ ಸೇರಿದಂತೆ ಹೋಮಗಳ ಕೂಡಿಯಾಗಿ ನಡೀತಾ ಇದೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆ ನಾನು ರಂಜಿತ್ ಶಿರಿಯಾರ್, republic Kannada, ತಿರುಮಲ.